ಇಂದು ತಾಲೂಕು ಆಡಳಿತದ ವತಿಯಿಂದ doctor B R Ambedkar ಭವನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಶಾಸಕ ಅನಿಲ್ ಚಿಕ್ಕಮಾದು ಉದ್ಘಾಟಿಸಿ ಮಾತನಾಡಿದ ಅವರು, ಈ ದೇಶದಲ್ಲಿ ಪ್ರತಿಯೊಂದು ಜಾತಿ ವರ್ಗಕ್ಕೂ ಮೀಸಲಾತಿ ನೀಡುವ ಮೂಲಕ ಸಮಾನತೆಯ ಕನಸು ಕಂಡವರು ಡಾಕ್ಟರ್ ಅಂಬೇಡ್ಕರ್. ಇಲ್ಲಿ ಹಲವು ಜಾತಿ ಧರ್ಮಗಳಿವೆ, ಪ್ರತಿಯೊಂದಕ್ಕೂ ತನ್ನದೇ ಆದ ಧರ್ಮ ಗ್ರಂಥಗಳಿವೆ. ಆದರೆ ಎಲ್ಲಕ್ಕಿಂತ ಮಿಗಿಲಾದ ಗ್ರಂಥ ಈ ದೇಶದ ಸಂವಿಧಾನ ಮತ್ತು ಆ ಸಂವಿಧಾನದ ಪಿತಾಮಹ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಎಂದು ಹೇಳಿದರು.
ಮಹಾ ನಾಯಕರು ಅಂತ ಈ ಸಂದರ್ಭದಲ್ಲಿ ಬಹಳ ಘಂಟಾಘೋಷವಾಗಿ ಬಹಳ ಹೆಮ್ಮೆಯಿಂದ ನಾನು ಕೂಡ ಹೇಳಕ್ ಇಷ್ಟಪಡ್ತೀನಿ. ಇವತ್ತೆಲ್ಲರಿಗೂ ಕೂಡ ರಿಸರ್ವೇಶನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಒಂದು ವರ್ಗಕ್ಕೆ ರಿಸರ್ವೇಶನ್ಸ್ ನ ಕೊಟ್ಟಿಲ್ಲ, ಬರೀ ದಲಿತರು ಮಾತ್ರ ಇಲ್ಲಿ ರಿಸರ್ವೇಶನ್ಸ್ ನ ತಂದಿಲ್ಲ. ಪ್ರತಿ ಒಂದು ಸಮಾಜಕ್ಕೆ ಇವತ್ತು ಹಿಂದುಳಿದ ವರ್ಗಕ್ಕೆ 15% ಮೀಸಲಾತಿ. ಹಿಂದುಳಿದ ವರ್ಗದಲ್ಲಿ ಅಂದ್ರೆ ಎಲ್ಲರೂ ಕೂಡ ಬರ್ತಾರೆ, ಮುಸಲ್ಮಾನದವ್ರು ಇರ್ಬೋದು, ಕುರುಬರು ಇರ್ಬೋದು, ವಿಶ್ವಕರ್ಮದವ್ರು ಇರ್ಬೋದು, ಪ್ರತಿ ವರ್ಗದವರು ಸಮಾಜಕ್ಕೂ ಕೂಡ 15% ಮೀಸಲಾತಿ. ಅದರಲ್ಲೂ ಕೂಡ ನಾಯಕ ಸಮಾಜ SP ಅವ್ರಿಗೆ 3% ಮೀಸಲಾತಿ. ಅದರಲ್ಲೂ ಕೂಡ 102 ಜಾತಿಗಳು ಬರ್ತದೆ. ಅದರಲ್ಲೂ ಕೂಡ 15% ಮೀಸಲಾತಿ ದಲಿತ ವರ್ಗಕ್ಕೆ. ಅದರಲ್ಲೂ ಕೂಡ ವಿಶೇಷವಾಗಿ ಬಲಗೈ ಸಮಾಜ, ಎಡಗೈ ಸಮಾಜ, ಕುಕ್ಕೆ ಕೊರಬರು, ಬೋವಿ ಸಮಾಜ, ಎಲ್ಲ ಸಮಾಜಕ್ಕೂ ಕೂಡ ಮೀಸಲಾತಿಯನ್ನ ಕೊಟ್ಟಿದ್ದಾರೆ. 2A ಒಕ್ಕಲಿಗರ ಸಮಾಜಕ್ಕೂ ಕೂಡ ಅಂಬೇಡ್ಕರ್ ಅವರು ಮೀಸಲಾತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಈ ದೇಶದಲ್ಲಿ ಯಾವ್ಯಾವ ಸಮಾಜ ಬದುಕ್ತಿದೆ ಪ್ರತಿ ಒಂದು ಸಮಾಜಕ್ಕೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿಯನ್ನ ಕೊಟ್ಟಂತ ಏಕೈಕ ವ್ಯಕ್ತಿ ಯಾರು ಇದೆ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಇವತ್ತರಲ್ಲಿ ನಾವು ಮೂರು ವಿಂಗಡಣೆಗೆ ಮಾಡ್ತೇವೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಅಂತ. ಇವತ್ತು ಹಿಂದೂ ಧರ್ಮಕ್ಕೆ ಭಗವದ್ಗೀತೆ ಒಂದು ಧರ್ಮದ ಬಗ್ಗೆ ಬಹಳ ವಿಸ್ತರಣೆಯಾಗಿ ಹೇಳ್ತದೆ. ಅದೇ ರೀತಿ ಬೈಬಲ್ ಕ್ರಿಶ್ಚಿಯನ್ ಧರ್ಮಕ್ಕೆ ಒಂದು ಒಳ್ಳೆಯದನ್ನ ಹೇಳ್ಕೊಡ್ತದೆ. ಕುರಾನ್ ಅದು ಒಂದು ಮುಸಲ್ಮಾನ ಧರ್ಮಕ್ಕೆ ಒಂದು ಒಳ್ಳೆಯದನ್ನ ಹೇಳ್ಕೊಡ್ತದೆ. ಎಲ್ಲವನ್ನು ಕೂಡ ಒಳ್ಳೆಯದನ್ನ ಮನುಷ್ಯರಿಗೆ ತಿದ್ದು ಯಾವ ರೀತಿ ಹೇಳ್ಬೋದು, ಎಲ್ಲಾ ಧರ್ಮಗಳನ್ನು ಕೂಡ ಒಳ್ಳೆಯದನ್ನ ಹೇಳ್ಕೊಡ್ತದೆ. ಅಂದ್ರೆ ಮನುಷ್ಯರಿಗೆ ಹಾಕೊಟ್ಟಂತ ಯಾವ್ದಾದ್ರು ಒಂದು ಗ್ರಂಥ ಇದ್ರೆ ಅದು ಸಂವಿಧಾನ ಗ್ರಂಥ ಅಂತ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಗ್ರಾಮ ಪಂಚಾಯತಿ.
ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶ್ರೀನಿವಾಸ್ ಪ್ರಾಸ್ತಾವಿಕ ಮಾತುಗಳನ್ನು ಆಡಿದರು.
ಎಲ್ಲ ಹೇಳ್ತಾರೆ, ನಾವು ಎಲ್ಲ ಒಂದು ಮುಖ್ಯವಾಗಿ ನಮ್ಮ ದೇಶಕ್ಕೆ ಮುಖ್ಯವಾಗಿ ಬೇಕಾದಂಥದ್ದು ಸಂವಿಧಾನ. ಆ ಸಂವಿಧಾನವನ್ನ ನೀಡುವಲ್ಲಿ ಅವರ ಮಹತ್ವದ ಕೊಡುಗೆಗಳು ತುಂಬಾ ಅಪಾರ ಅಂತಕ್ಕಂಥದ್ದನ್ನ ನಾವು ಸಂದರ್ಭದಲ್ಲಿ ಹೇಳಬೇಕು. ಇವತ್ತೇನಾದ್ರೂ ನಮ್ಮ ಭಾರತಕ್ಕೆ ಸಂವಿಧಾನ ಇಲ್ಲ ಅಂತಂತಂದಿದ್ರೆ ಇವತ್ತು ನಾವು ಸಹ ನಿಮ್ಮ ಮುಂದ್ಗಡೆ ನಿಂತ್ಕೊಂಡು ಮಾತಾಡಕ್ಕಾಗ್ತಿರ್ಲಿಲ್ಲ, ನಾವು ನೀವು ಇಲ್ಲಿ ಕೂತ್ಕೊಂಡು ಮಾತಾಡಕ್ಕಾಗ್ತಿರ್ಲಿಲ್ಲ. ಈ ಒಂದು ಕಾನೂನನ್ನ ಜಾರಿ ಮಾಡೋದಕ್ಕೆ ನಾವು ನಿಂತ್ಕೊಂಡು ಮುಂದ್ಗಡೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಆ ಮಹನೀಯರಿಗೆ ನಾನು ನಮನವನ್ನ ಈ ಸಂದರ್ಭದಲ್ಲಿ ಸಲ್ಲಿಸೋಕೆ ಇಷ್ಟಪಡ್ತೇನೆ.
ವೇದಿಕೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ಗಣ್ಯರು, ಚುನಾಯಿತ ಪ್ರತಿನಿಧಿಗಳು ಹಾಜರಿದ್ದರು.